ಆಗ ಅರ್ಜುನನು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದನು. ಅದನ್ನು ಭಾರ್ಗವಾಸ್ತ್ರದಿಂದ ರಾಧೇಯನು ನಿವಾರಿಸಿದನು. ಇವರಿಬ್ಬರ ದ್ವಂದ್ವ ಏರ್ಪಟ್ಟಿರುವುದನ್ನು ಕೇಳಿದ ಯುಧಿಷ್ಠಿರನು ಅದನ್ನು ನೋಡಲು ಕಷ್ಟದಿಂದ ಅಲ್ಲಿಗೆ ಬಂದನು. ಯುದ್ಧವನ್ನು ನೋಡಲು ಅಂತರಿಕ್ಷದಲ್ಲಿ ದೇವತೆಗಳೆಲ್ಲ ಬಂದು ನೆರೆದರು. ಇಂದ್ರ ಸೂರ್ಯರೆಲ್ಲರೂ ತಮ್ಮ ತಮ್ಮ ಪುತ್ರರನ್ನು ಪ್ರೋತ್ಸಾಹಿಸುತ್ತಿದ್ದರು. ಈ ವೀರರ ಅಸ್ತ್ರಗಳಿಂದ ಎರಡೂ ಕಡೆಯ ಸೈನ್ಯಗಳು ಬಾಧೆ ಪಡುತ್ತಿದ್ದವು. ಶಬ್ದವು ಮೊಳಗುತ್ತಿತ್ತು. ಗಾಂಡೀವ ಅರ್ಜುನನ ಬಿಲ್ಲು ಮತ್ತು ವಿಜಯ ರಾಧೇಯನ ಬಿಲ್ಲು. ಈ ಬಿಲ್ಲುಗಳ ಠೇಂಕಾರವನ್ನು ಬಿಟ್ಟರೆ ಬೇರೆ ಯಾವ ಧ್ವನಿಯೂ ಕೇಳುತ್ತಿರಲಿಲ್ಲ. ಒಂದು ಬಿಲ್ಲನ್ನು ಹಿಡಿದು ಒಂದು ಸಾರಿ ಎಳೆದು ಬಿಟ್ಟರೆ ತಂತಿಯ ಹಾಗೆ ಹೇಗೆ ಶಬ್ದ ಕೇಳಿಸುತ್ತೋ ಹಾಗೆ ಇಡೀ ರಣರಂಗವೆಲ್ಲ ಬರೀ ಇವರಿಬ್ಬರ ಬಿಲ್ಲುಗಳ ಶಬ್ದದಿಂದಲೇ ತುಂಬಿತ್ತು ಎಂದರೆ ಅದು ಎಂತಹ ಬಿಲ್ಲು ಬಾಣಗಳ ಯುದ್ಧ ಎಂದು ಮನದಲ್ಲಿ ಯೋಚಿಸಿ. ರಾಧೇಯನು ಅರ್ಜುನನ ಗಾಂಡೀವದ ನಾಣನ್ನು ಕತ್ತರಿಸಲು ಅವನು ಕಣ್ಣು ಮುಚ್ಚಿಬಿಡುವುದರೊಳಗಾಗಿ ಅರ್ಜುನನು ಬೇರೊಂದು ನಾಣನ್ನು ಕಟ್ಟಿ ಹೆದೆಯೇರಿಸಿದನು. ಅಷ್ಟರಲ್ಲಿಯೇ ರಾಧೇಯನು ಅದನ್ನು ಮತ್ತೆ ಕತ್ತರಿಸಲು ಪುನಃ ಹಾಗೆಯೇ ಮಾಡಿದನು. ಇದೇ ರೀತಿ 11 ಬಾರಿ ನಡೆಯಿತು. ರಾಧೇಯನ ಹೃದಯವು ತಮ್ಮನ ಕೌಶಲ್ಯವನ್ನು ಮೆಚ್ಚಿತು. ಅಷ್ಟರಲ್ಲಿ ಅರ್ಜುನನು ತನ್ನ ಬಾಣಗಳಿಂದ ರಾಧೇಯನನ್ನು ಮುಚ್ಚಿಬಿಟ್ಟನು. ಆದರೆ ಧೈರ್ಯಗುಂದದೆ ರಾಧೇಯನು ಕೋಪದಿಂದ ಸರ್ಪಸದೃಶವಾದ 5 ಬಾಣಗಳನ್ನು ಕೃಷ್ಣನ ಕಡೆಗೆ ಬಿಟ್ಟನು. ಇದರಿಂದ ಅರ್ಜುನನ ಕೋಪವು ಮಿತಿ ಮೀರಿತು. ಅವನು ಬಿಟ್ಟ ಬಾಣಗಳು ರಾಧೇಯನನ್ನು ಸುಟ್ಟು ಬಿಡುವಂತಿದ್ದವು. ಸೈನಿಕರು, ರಥಚಕ್ರದ ರಕ್ಷಕರು ಜೀವಭಯದಿಂದ ಓಡಿಹೋದರು. ಈಗ ರಾಧೇಯನೊಬ್ಬನೇ ಉಳಿದಿದ್ದಾನೆ. ಹೀಗೆ ಓಡಿ ಬಂದವರೊಡನೆ ದುರ್ಯೋಧನನು ಕಿಡಿಕಾರಿದನು. ಅರ್ಜುನನ ಬಾಣಗಳಿಗೆ ಹೆದರಿ ಪುನಃ ರಾಧೇಯನ ಬಳಿಗೆ ಯಾರೂ ಹೋಗಲು ಒಪ್ಪಲಿಲ್ಲ. ತನ್ನನ್ನು ಮುಸುಕಿನಂತೆ ಕವಿಯುತ್ತಿದ್ದ ಬಾಣಗಳನ್ನು ರಾಧೇಯನು ಕತ್ತರಿಸಿ ಹಾಕುತ್ತಿದ್ದ. ಈಗ ಸರ್ಪಾಸ್ತ್ರದಿಂದ ಅರ್ಜುನನನ್ನು ಖಂಡಿತವಾಗಿಯೂ ಕೊಂದು ಬಿಡಲು ನಿರ್ಧರಿಸಿದನು. ಸರ್ಪಾಸ್ತ್ರವನ್ನು ರಾಧೇಯನು ಬಹುದಿನಗಳಿಂದ ರಕ್ಷಿಸಿಕೊಂಡಿದ್ದನು. ಕೆಲಕಾಲ ಅವನಿಗೆ ಇಂದ್ರನು ಕೊಟ್ಟಿದ್ದ ಶಕ್ತ್ಯಾಯುಧದ ನೆನಪು ಬಂದಿತು. ರಾಧೇಯನಿಗೆ ಯೋಚಿಸಲೂ ಕಾಲಾವಕಾಶವಿರಲಿಲ್ಲ. ಸರ್ಪಾಸ್ತ್ರವನ್ನು ಅಭಿಮಂತ್ರಿಸಿ ಬಿಲ್ಲಿನಲ್ಲಿ ಹೂಡಿ ಅರ್ಜುನನ ಕುತ್ತಿಗೆಗೆ ಗುರಿಯಿಟ್ಟನು. ಇದನ್ನು ಗಮನಿಸಿದ ಶಲ್ಯನು, ರಾಧೇಯ, ಕುತ್ತಿಗೆಗೆ ಗುರಿಯಿಡಬೇಡ, ಎದೆಗೆ ಗುರಿಯಿಡು. ಕನಿಷ್ಠ ಪಕ್ಷಕ್ಕೆ ಎದೆಗೆ ಇನ್ನೊಂದು ಬಾಣವನ್ನಾದರೂ ಕಳುಹಿಸು ಎಂದನು. ಆಗ ರಾಧೇಯ, ಒಮ್ಮೆ ಗುರಿ ಇಟ್ಟಿದ್ದನ್ನು ಬದಲಿಸುವವನಲ್ಲ ಈ ರಾಧೇಯ. ಮೊದಲನೆಯದು ಸೋಲಬಹುದೆಂದೆಣಿಸಿ ಇನ್ನೊಂದನ್ನು ಬಿಡುವುದು ಧನುರ್ವಿದ್ಯಾ ನಿಪುಣರಿಗೆ ಶೋಭೆಯಲ್ಲ. ಒಂದು ಸಲ ಗುರಿಯಿಟ್ಟ ಮೇಲೆ ಮುಗಿಯಿತು ಎಂದನು. ಕಿವಿಯವರೆಗೂ ನಾಣನ್ನು ಎಳೆದು ರಾಧೇಯನು, ಅರ್ಜುನ, ಸಾಯುವ ಮುನ್ನ ಲೋಕವನ್ನೆಲ್ಲ ಒಂದು ಬಾರಿ ಚೆನ್ನಾಗಿ ನೋಡಿಕೊಂಡು ಬಿಡು. ಇದೇ ಈ ಭೂಮಿಯ ಮೇಲೆ ನಿನ್ನ ಕೊನೆಯ ಕ್ಷಣ ಎಂದನು. ಅಸ್ತ್ರವು ಬಿಲ್ಲಿನಂತೆ ಮಿಂಚಿನಂತೆ ಆಕಾಶವನ್ನೆಲ್ಲ ಬೆಳಗುತ್ತಾ ಬೆಂಕಿಯನ್ನು ಉಗುಳುಗುತ್ತಾ ಹೊರಟಿತು. ಇದನ್ನು ಮುಂದಿನ ಭಾಗದಲ್ಲಿ ಮುಂದುವರೆಸಲಾಗುವುದು.